ಯಾವ ಥರ ಇರಬೇಕು ಈ ಜೀವನದಾಗ, ಯಾವ ಥರ ಇರಬಾರ್ದು ಅನ್ನೋದು ಅರ್ಥನೇ ಆಗ್ತಾ ಇಲ್ಲ ರೀ ನನಗೆ. ಇವತ್ತು ವಿಡಿಯೋ ಮಾಡಬೇಕು ಮಾಡಬಾರ್ದು ಅನ್ನಂಗಾಗಿ ಮುಂಜಾನೆ ವಿಡಿಯೋ ಮಾಡಬೇಕು ಮಾಡಬಾರ್ದು ಅನ್ನಂಗಾಗಿ ಇವತ್ತೇನು ಕೆಲಸನೇ ಇಲ್ಲ ನೋಡಿರಿ. ವಿಡಿಯೋದ ರೆಸಿಪಿ ಮಾಡಿದ್ದೆ, ರೆಸಿಪಿ ಮಾಡೋಕ್ಕೂ ಮನಸ್ಸು ಆಗಲಿಲ್ಲ ರೀ, ಏನೂ ಮಾಡೋಕೆ ಮನ್ಸನ ಆಗಲಿಲ್ಲ ರೀ, ಮಾಡೋಕೆ ಮನಸ್ಸನ ಆಗಲಿಲ್ಲ ರೀ. ಯಾಕಪ್ಪ ಅಂದ್ರೆ ರೀ, ಮನುಷ್ಯಾಗ ರೀ ಯಾವ ಥರ ತೊಂದರೆ ಬರ್ತೈತಿ ಜೀವನದಾಗ, ಇದೇ ಥರ ಇರ್ತೈತೋ ಏನು ಮುಂದೆ ಚಲೋ ಆಗ್ತೈತಿ ಅನ್ನೋದು ನನ್ನ ಹಣೆ ಬರ್ದಾಗ ರೀ ಏನು ಬರ್ದೈತೋ ದೇವ್ರ ನಂಗನ ಅರ್ಥ ಆಗೋಲಾಗೈತೆ ನೋಡ್ರಿ ನನಗೆ. ಯಾಕಂದ್ರೆ ರೀ ನನಗೆ ಆರಾಮಿಲ್ಲ ಅಂತೇಳಿ ಅನ್ನೋದ್ರಿ ನನಗೆ ಮಾತ್ರ ಗೊತ್ತು ನನಗೆ ಯಾವ ಥರ ನನಗೆ ಆರಾಮ್ ತಪ್ಲಾಕತ್ತೈತಿ. ನಮ್ಮ ಮನೆಯವ್ರಿಗೆ ಗೊತ್ತೈತಿ, ನನ್ನ ಮಕ್ಳಿಗೆ ಗೊತ್ತೈತಿ. ಹೊರಗಿನವ್ರಿಗೆ ಏನಾಗಕತ್ತೈತೆ ಅಂದ್ರೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬ್ಯಾಸ್ರ ಆಗಾಕತ್ತೈತಿ ರೀ. ನಾ ಏನು ಅವ್ರಿಗೆ ಮೈಕ್ ಕೊಟ್ಟು ಪಬ್ಲಿಕ್ನ್ಯಾಗ ನನಗೆ ಆರಾಮಿಲ್ಲ ಆರಾಮಿಲ್ಲ ಅಂತೇಳಿ ನಾ ಏನು ಪ್ರಚಾರ ಮಾಡಾಕತ್ತಿಲ್ಲ ರೀ. ಆದ್ರೂ ರೀ ನಮ್ಮ ಸಂಬಂಧಿಕರೊಳಗೆ ಈ ಥರ ಮಾತಾಡಕತ್ತಾರ ನೋಡ್ರಿ. ಯಾವತ್ತು ಬರೇ ನಿಂದು ಇದೇ ಆಗೈತಿ, ಆರಾಮ್ ತಪ್ಪೈತಿ ಆರಾಮ್ ತಪ್ಪೈತಿ ಅಂತ ಹೇಳಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವ್ರಿಗೆ ಬ್ಯಾಸ್ರ ಆಗೈತೆ ಅತ್ರೆ ನನ್ನ ಮಸೀನ್ ಒಳಗೆ ಹಾಕಿ ತೆಗೆದು ನೋಡ್ತಾರತ್ರಿ ಒಂದು ಸಲ. ಅದು ಎಂಥದ್ದು ಮಸೀನ್ ಇರ್ತೈತೋ ಗೊತ್ತಿಲ್ಲ ರೀ. ನನಗೇನು ಮಸೀನ್ ಒಳಗೆ ಹಾಕಿ ತೆಗೆದ್ರಿಂದ ನನಗೇನು ಬೇಜಾರಿಲ್ಲ ರೀ. ಆರಾಮ ನನ್ನ ಮೈ ಒಳಗೆ ಏನಾರ ಯಾವ್ದಾರ ಪಾರ್ಟ್ಗಳು ಡ್ಯಾಮೇಜ್ ಆಗಿದ್ವು ಅಂದ್ರೆ ಮಷಿನ್ ಒಳಗೆ ತೋರಿಸ್ತೈತೆ, ನನಗೆ ತೋರ್ಸ್ಕೊಳ್ಳೋದಕ್ಕೇನು ಪ್ರಾಬ್ಲಮ್ ಇಲ್ಲ ರೀ. ಅದು ಒಂದು ಪ್ರಯತ್ನ ಮಾಡಿ ನೋಡ್ಬೇಕತ್ತಿ ನೋಡ್ರಿ ಅವ್ರು ಅಂದಿದ್ದ ಮಾತಿಗೆ. ನೀವೇನಂತೀರಿ ಈ ಮಾತಿಗೆ? ಮಾಡಿಸ್ಕೋಬಾರ್ದು ಮಾಡಿಸ್ಕೋಬೇಕು ಅನ್ನೋದು ನೀವು ಕಮೆಂಟ್ ಮಾಡಿರಿ. ಈ ಥರ ಮಾತಾಡ್ರಿ. ಅವ್ರು ಮಾತಾಡಿದ ಮಾತು ರೀ ನನ್ನ ಮಸೀನ್ ಎಂಥದ್ದು ಇರ್ತೈತೋ ಎಂಥದ್ದಿಲ್ಲೋ ಅಂತ ಅದನ್ನ ಮನ್ಸಿಗೆ ಹಚ್ಕೊಂಡು ಬಿಟ್ಟೆ ನಾನು ಇನ್ನು ಮುಂಜಾನೆನ ರೀ. ಹಚ್ಕೊಳ್ಳೋಣ ರೀ ನಾನು ಒಂದು ಇಡೀ ದಿನ ಅದ್ರೊಳಗೆ ಕೊರಗಿ ನೋಡಿರಿ. ಮಸೀನ್ದಾಗ ಹಿಂಗೆ ಅಂದ್ರಲ್ಲ ನನಗೆ, ನಾ ಏನು ಒಂದು ವಸ್ತುನ ಅಂತ ನನ್ನ ಜೀವ ಅದೀನಿ ನಾನು, ನನ್ನ ಜೀವಂತ ಮನುಷ್ಯನ ಮಷಿನ್ ಒಳಗೆ ಹಾಕಿ ತೆಗಿತಾರೆ, ನನ್ನೊಂದು ವಸ್ತು ಮಾಡಿಬಿಟ್ಟಾರಲ್ಲ ಇವರು. ನನ್ನ ಫೀಲಿಂಗಿಗೆ ನನ್ಗೆ ಅರ್ಥನೇ ಇಲ್ಲ. ನಾನು ಮನುಷ್ಯಾಗ ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರಿಗೆ ಜೀವನಾರ ಐತೆ ಏನಿಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈ ಥರ ಮೇದಾಗ ಸ್ಟಾರ್ಟ್ ಆಗೈತೆ ನನಗೆ ಈ ಕಾಯಿಲೆ ಅನ್ನೋದು. ಈ ಕಾಯಿಲೆ ನನ್ನಂಥ ಈ ಕಾಯಿಲೆ ಬರೋದ್ರಿ ಮಾನಸಿಕ ಅನ್ಕೋತಿರೋ ಏನು ಏನು ಅನ್ಕೋತಿರೋ ಗೊತ್ತಿಲ್ಲ. ಇಂಥ ಕಾಯಿಲೆ ನನ್ನ ಯಾವ ಶತ್ರುಗಳಿಗೂ ಬೇಡ ನೋಡ್ರಿ. ನನಗೆ ಬಂದಿದ್ದ ಕಾಯಿಲೆ ಯಾವ ಶತ್ರುಗಳಿಗೂ ಬರಬಾರ್ದ್ರಿ. ಹಾಗಂತ ದೇವ್ರಿಗೆ ಬೇಡ್ಕೋತೀನಿ ರೀ ನಾನು. ಬೆಳಗ್ಗೆ ದಿನ ಮುಂಜಾನೆ ಏಳೋಣ ರೀ ನಾನು ನೀರು ಬಾಯಾಗ ಹಾಕಂಗಿಲ್ಲ ಕರೆ ದೇವ್ರಿಗೆ ನಮಸ್ಕಾರ ಮಾಡೋದು ಎಂದೂ ಮರೆಯಂಗಿಲ್ಲ ರೀ ನಾ. ಆದರೂ ನನಗೆ ದೇವ್ರು ಯಾಕೆ ಇಷ್ಟು ಕಷ್ಟ ಕೊಡ್ತಾನೋ ಗೊತ್ತಿಲ್ಲ. ಕೊಡ್ತಾನೆ ನನಗೆ ಅನಿಸ್ತೈತೆ ರೀ ಒಮ್ಮೊಮ್ಮೆ, ಎಷ್ಟು ಕೊಡ್ತಾನೆ ಕೊಡಲಿ, ಇವಾಗ ಇಷ್ಟು ದಿನಾನೂ ಕೊಟ್ಟಾನ, ಚಲೋನ ಆಗೈತಿ, ಕೊಟ್ಟಾಗ ಒಮ್ಮೆ ಚಲೋನ ಆಗೈತಿ, ಮುಂದೆ ನಾನು ಚಲೋ ಆಗಿ ಅವ್ರ ಮುಂದೆ ತೋರ್ಸಿನು. ಆದರೂ ಇನ್ನೂ ಕೊಡಲಾಗತ್ತಾನಲ್ಲ ದೇವ್ರೆ ನನಗೆ ಯಾಕಪ್ಪ ಅವ್ರ ಮುಂದೆ ಬೇಕಾತ್ಲೆ ಮಾಡಾಕತ್ತಿ ಅನ್ನೋ ಅನ್ನಕತ್ತಿ ನೋಡಿ. ದೇವರಿಗೆ ನನಗೆ ಇದು ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ.
ನಿನ್ನೆ ರೀ ಅವ್ರು ಹಂಗೆ ಮಾತಾಡೋಣ BP ಹೈಲಿ ಇದು ಆದಂಗೆ ಆಗಿರಿ ದುಃಖ ತಡಿಲಾರ್ದ ಅಳಾಕತ್ಬಿಟ್ಟೆ ರೀ. ಎಷ್ಟೋ ಜನ ಇರ್ತಾರೆ ಇಲ್ಲಿ ನಾನು ಪಬ್ಲಿಕ್ ಒಳಗೆ ಅಂಗಡಿ ಒಳಗೆ ಮಾತಾಡೀನಿ ರೀ. ಅವ್ರ ಮುಂದೆ ತೋರ್ಸ್ಕೋಬಾರ್ದು, ನನ್ನ ದುಃಖ ತೋರ್ಸ್ಕೋಬಾರ್ದು ಅಂದರು ನಿಡಿಗಿ ಒಂದು ತಾಸು ಹತ್ತಿ ನೋಡ್ರಿ ನಾ ಪೂರ. ಇನ್ನು ಖುಷಿ ತಡ್ಕೋಬೋದು ಕರೆ ರೀ, ಖುಷಿ ಯಾವ್ದ್ರಾಗಾರ ಹಾಕಿ ಮರಿಲಾಕ ಪ್ರಯತ್ನ ಆಗ್ತೈತೆ ರೀ. ದುಃಖ ಅಂತ ತಡ್ಕೊಳಕ್ಕೆ ಆಗಂಗಿಲ್ಲ ರೀ. ದುಃಖ ಅನ್ನೋದು ಯಾಕಪ್ಪ ದೇವ್ರೇ ಹೆಣ್ಮಕ್ಳಿಗೆ ಇಟ್ಟಾನೋ ಗೊತ್ತಿಲ್ಲ ಈ ಥರ. ಮತ್ತು ನನ್ನಂಥ ದುಃಖ ನನ್ನಂಥ ಕಷ್ಟ ಯಾವ ಹೆಣ್ಮಕ್ಳಿಗೂ ಬರೋದು ಬ್ಯಾಡ್ರಿ. ಕಷ್ಟ ಅನ್ನೋದು ನೋಡಿ ದುಡ್ಡು ತಿನ್ನೋದೈತ್ರಿ ನಮ್ದೇನು ಜೀವನ. ಏನೋ ನಮಗೆ ಹಿಂದೆ ಆಸ್ತಿ ಮಾಡಿಟ್ಟಿದ್ರು ಅದನ್ನು ತಿಂದು ನಾವು ಆರಾಮ್ ಕೂತು ನಮ್ಗೆ ಆರಾಮ್ ತಪ್ಸ್ಕೊಳಕತ್ತಿಲ್ಲ ರೀ. ದುಡ್ಕೊಂಡು ತಿನ್ನೋದ್ರಾಗನ ರೀ, ಕಷ್ಟಪಟ್ಟು ತಿನ್ನೋದ್ರಾಗನ ಈ ಥರ ಬಂದು ಯಾವ್ದಾದ್ರು ಸೇರ್ಕೋತಂದ್ರೆ ಈ ಥರ ಮನುಷ್ಯರು ಮಾತಾಡೋದು ತೀರಾ ಎಫೆಕ್ಟ್ ಆಗ್ದಂಗೆ ಆಗ್ಬಿಡ್ತೈತೆ ರೀ. ಮನುಷ್ಯ ಎಫೆಕ್ಟ್ ಆದಂಗೆ ಆಗ್ಬಿಡ್ತೈತ್ರಿ. ಮಾತಾಡೋರು ಮಾತಾಡ್ರಿ, ಅವ್ರ ಮಾತಿಗಂತೂ ನಾ ತಲೆ ಕೆಡ್ಸ್ಕೊಬಾರ್ದತ್ ಪ್ರತಿಯೊಂದು ವಿಡಿಯೋದಾಗೂ ಹೇಳತ್ತೀನಿ ರೀ. ಆದ್ರೂ ರೀ ಮನುಷ್ಯಾಗ ರೀ ಮನಸ್ಸು ಅನ್ನೋದು ಏನೈತ್ರಿ, ಒಂದು ಸಲ ಮನ್ಸಿಗೆ ಪೆಟ್ಟು ಆತಂದ್ರೆ ಒಂದು ಒಂದು ದಿನಾರೇ ಪೂರಾ ಅದನ್ನ ಎಫೆಕ್ಟ್ ಆದಂಗೆ ಆಗ್ಬಿಡ್ತೈತೆ ರೀ. ಚಲೋ ಇದ್ದವ್ರಿಗೆ ಆದರೂ ಆಗ ಮರ್ತು ಬಿಡ್ತಾರೆ. ನಾವು BP patient ಅದೀನಿ ರೀ ನಾ. BP ನನಗೆ ನಾರ್ಮಲ BP ಒಂದು ಒಂದು ಈ ಟೈಮ್ ಒಂದು ತಾಸು ಹಿಂದಿದ್ದಕ್ಕೆ ಇನ್ನೊಂದು ತಾಸಿಗೆ ಇರಂಗಿಲ್ಲ. ಈ ಥರ ಇದ್ದವ್ರಿಗೆ ಆ ಥರ ಹಂಗೆ ಮಾತಾಡ್ಬಿಟ್ರಿ ಅವ್ರು ಮಾತಾಡೋಣ ಇಡೀ ದಿನ ಹೋತ್ರಿ. ನಿನ್ನೆ ಪೂರಾ ರೀ. ಇವತ್ತು ಮುಂಜಾನೆ ಮಾಡಾಕತ್ತೀನಿ ರೀ ನಾ. ರವಿವಾರ ದಿನ, ಶನಿವಾರ ದಿನ ವಿಡಿಯೋ ರೀ, ರವಿವಾರ ದಿನ ಮುಂಜಾನೆ ಮಾಡಿ ಅಪ್ಲೋಡ್ ಮಾಡಾಕತ್ತೀನಿ ನೋಡಿರಿ ಸ್ನೇಹಿತರೆ. ಮುಂಜಾನೆ ಮಾಡಾಕತ್ತೀನಿ ರೀ. ಇಡೀ ದಿನ ಶನಿವಾರ ದಿನ ರೀ ಪೂರ ಇಡೀ ದಿನ ನಂದು ದಿನ ಪೂರಾ ಅದ ದುಃಖದಾಗ ಹೋಗೈತ್ರಿ. ಯಾವ ವಿಡಿಯೋ ಮಾಡೋಕ್ಕೂ ಇಷ್ಟ ಆಗಲಿಲ್ಲ, ಒಂದು ಕೆಲಸ ಮಾಡೋಕ್ಕೂ ಇಷ್ಟ ಆಗಲಿಲ್ಲ. ನಿನ್ನೆ ಮಧ್ಯಾಹ್ನ ರೀ, ಮುಂಜಾನೆ ಶನಿವಾರ ದಿನ ಮುಂಜಾನೆ ರೀ, ನನ್ನ ಮಗ ಏನು ಅಂದ್ ಹೋದ್ರಿ, ಮಮ್ಮಿ ನಿನಗೆ ಆರಾಮಿಲ್ಲ ಯಾಕೋ, ಆರಾಮಿಲ್ಲ, ಮನೆ ಸುಸ್ತಾದಂಗೆ ಆಗೈತೆ ಅನ್ನಿರ್ಲಿ, ಅದ್ರ ದಶಿಂದನ ಆರಾಮಿಲ್ಲ ಮಮ್ಮಿ ನಿನಗೆ ಯಾಕೇನೋ, ಶನಿವಾರ ಐತಿ ನನಗೂ ನಾಷ್ಟ ಮಾಡಬೇಡ ಏನು ಮಾಡಬೇಡ, ಮತ್ತು ಮಧ್ಯಾಹ್ನ ಬರ್ತೀನಿ ವಾಪಸ್ 12:30ಗೆ 1ಕ್ಕದು ಬರ್ತೀನಿ, ಊಟ ಮಾಡಿ ಹೋಗ್ತೀನಿ ಇಲ್ಲೇ ಮುಂಜಾನೆ ಅಡುಗೆ ಮಾಡಿ ಬಂದ್ರೆ ಅಷ್ಟಲ್ಲಿ ಚೌಳಿಕಾಯಿ ಪಲ್ಯ ಮಾಡಿದ್ದೆ ನಾ, ರೊಟ್ಟಿ ಮಾಡಿಕೊಡ್ಬೇಕಪ್ಪ ನಿನಗೆ, ರೊಟ್ಟಿ ಮಾಡಿದ್ರೆ ಚಪಾತಿ ಮಾಡಿಕೊಡ್ತಾನೆ ಅಂತಂದೆ. ಏನೂ ಮಾಡಬೇಡ ಮಮ್ಮಿ ನಿನಗೆ ಯಾಕೋ ಆರಾಮಿಲ್ದಂಗೆ ಅನ್ನತ್ತಿದ್ದಿ, ಮತ್ತು ಮಾಡ್ಕೋತ ಕೂತಂದ್ರೆ ಇದ್ರೊಳಗೆ ಮತ್ತೆ ಇಲ್ಲೇ ಮಾಡ್ಕೊಂಡಿರ್ತೀನಿ ನೀನು, ಒಂದು ಮನ್ಕೋದಾದ್ರೆ ಒಂದು ಮನ್ಕೋದಾರೆ ಮಾಡು, ಇಲ್ಲಾಂದ್ರೆ ಅಂಗಡಿ ಕಡೆ ಹೋಗ್ಬಿಡು, ನಿನ್ಗೆ ಆರಾಮ ಅನ್ಸ್ದಂಗೆ ಆಕೈತೆ ರೀ. ಅಂಗಡಿ ಕಡೆ ಬರೋಣ 9:30ಗೆ ಆ ಥರ ಮಾತಾಡ್ರಿ ನನಗೆ ಮಾತಾಡೋಣ, ಅದೇ ಗುಂಗ್ನ್ಯಾಗ ಹೋಗ್ಬಿಡ್ತು ನೋಡಿರಿ. ಮುಂಜಾನೆ ಚಹಾ ಬಿಸ್ಕಿಟ ತಿಂದಕ್ರಿ ಮಧ್ಯಾಹ್ನ 2 ಗಂಟೆಗೆ ಅದು ನನ್ನ ಮಗ ಒತ್ತಾಯ ಮಾಡೋಣ ರೀ ಒಂದು ಅನ್ನ ಹಾಲು ತಿಂದಕ್ರಿ. ಈಗ ಬರೋ ಮುಂದೆ ನೋಡಿರಿ ಮುಂಜಾನೆ ಈಗ ಬರೋ ಮುಂದೆ ರವಿವಾರ ದಿನ ರೀ ಬರೋ ಮುಂದೆ ಮತ್ತು ಅನ್ನ ಒಂದು ಸ್ವಲ್ಪ ಸಾರು ಹಾಕೊಂಡು ಮತ್ತೊಂದಿಟ್ಟು ಸ್ವಲ್ಪ ತಿಂದೀನಿ ರೀ. ಇಡೀ ದಿನ ಚಂತನ ಹೋಗ್ಬಿಡ್ತ್ರಿ. ನಿನ್ನೆ ರಾತ್ರಿ ಊಟ ಮಾಡ್ಲಾರ್ದನ ಮಕ್ಕೊಂಡೆ ರೀ ಮನ್ಕೊಂಡು. ಮತ್ತು ಅಷ್ಟೆಲ್ಲ ಆದ ಬಳಿಕ ರೀ ಫೋನಿನ ಮ್ಯಾಗ ಮತ್ತು ಫೋನ್ ಬರಾಕತ್ತಾನ ರೀ. ಮನ್ಷ್ಯಾಗ ಫೋನ್ಯಾಗು ಮಾತಾಡೋ ಮುಂದೂ ದುಃಖ ತೋರ್ಸ್ಕೊಬಾರ್ದೈತಿನ ಕರೆ ರೀ. ಅವ್ರು ಮಾತಾಡೋ ಮಾತಿಗೆ ಅವ್ರು ನನಗೆ ಒಳ್ಳೇದ ಮಾತಾಡ್ತಿರ್ತಾರೆ ಅಂದ್ರು ಮೀರಿ ನನ್ನ ಮನ್ಸಿಗೆ ಏನು ಅನ್ಸ್ತೈತಿ, ನನಗೆ ಆಗೈತಿಲ್ಲ ಇದು, ನಾನು ಅವ್ರಿಗೆ ಕೆಟ್ಟದ ಮಾತಾಡಕತ್ತಾರ, ನಂಗೆ ದುಃಖ ತೋರ್ಸ್ಕೊಂಡ್ಬಿಡ್ತೀನಿ ರೀ ಅವ್ರ ಮುಂದೆ. ಅದೇ ರೀಸನ್ ಇಟ್ಕೊಂಡು ಅವ್ರು ಹೊಳ್ಳಿ ಮಾತಾಡ್ಬಿಡ್ತಾರೆ.
ಈ ಥರ ಆಗ್ತೈತೆ ನೋಡ್ರಿ ಮನ್ಸಿಗೆ, ಏನು ಮಾಡೋದು ಅನ್ನಂಗೆ ಆಗ್ಬಿಟ್ಟೈತ್ರಿ. ಈ ಥರ ನಿಮಗೂ ಯಾರಿಗಾದ್ರೂ ಆಗಿತ್ತಂದ್ರೆ ರೀ ಪ್ಲೀಸ್ ಕಮೆಂಟ್ ಮಾಡಿರಿ. ಯಾವ ಥರ ಇರಬೇಕು, ಯಾವ ಜನದ ಜೊತೆ ಯಾವ ಥರ ಇರ್ಬೇಕು ಅನ್ನೋದು ಅರ್ಥ ಆಗೋಲಾಗೈತ್ರಿ. ತಲೆ ತಲೆ ಐತೋ ಏನು ಬಟಾಟೆ ಐತೋ ಗೊತ್ತಿಲ್ಲ ರೀ ನನಗೆ. ಹೇಳ್ಬಾರ್ದು ಅಂತೇಳಿ ಮೈಂಡ್ನ್ಯಾಗ ಬರಂಗೇ ಇಲ್ರಿ. ಹೇಳೇ ಬಿಡ್ತೀನಿ ರೀ ಅವ್ರ ಮುಂದೆ. ಏನು ಖುಷಿ ವಿಷಯನೂ ತಡ್ಕೊಳಕ್ಕಾಗಿಲ್ಲ ರೀ ನನಗೆ, ಅದನ್ನೇ ಹೇಳ್ಬಿಡ್ತೀನಿ ರೀ. ನಾನು ದುಃಖದ ವಿಷಯ ಬಂದ್ರೆ ಮೀರಿ ಅದನ್ನು ಹೇಳ್ಬಿಡ್ತೀನಿ. ಅವ್ರು ಹೇಳಿದ್ರಿ ನನಗೆ ಒಂಥರ ಹಿಂದೆ ಮಾತಾಡ್ತಾರತ್ತಾರೆ, ಮುಂದೆ ಮಾತಾಡ್ರಿ ಅವರು. ಮುಂದೆ ಮಾತಾಡೋಣ ಈ ಮನ್ಸ್ನಾಗ ಎಷ್ಟು ಕೊರಿತೈತಿಲ್ರಿ ಅದು. ಹಿಂದೆ ಮಾತಾಡ್ರನ ಮನುಷ್ಯಾಗ ಎಷ್ಟು ಎಫೆಕ್ಟ್ ಆದಂಗೆ ಆಗಿಬಿಡ್ತೈತೆ ರೀ. ಮುಂದೆ ಮಾತಾಡಿ ತೋರಿಸ್ರಿ. ಮಾತಾಡ್ಲಪ್ಪ ದೇವ್ರೇ ಮಾತಾಡಲಿ, ನನ್ನ ಇನ್ನೂ ನನಗೆ ಗಟ್ಟಿ ಆಗೋಂಗೆ ಮನ್ಸು ಕೊಡು. ಈ ಕಾಯಿಲೆ ಒಂದು ಆರಾಮ ಆದ್ರೆ ನನಗೆ ಚಲೋ ಆಗ್ಬಿಡ್ತೈತೆ ನೋಡ್ರಿ ಅನ್ನಂಗೆ ಆಗೈತೆ ರೀ. ಎಲ್ಲ ದೇವ್ರಾಯ್ತು ರೀ, ದಿಂಡ್ರಾಯ್ತು, ಎಲ್ಲ ದವಾಖಾನೆ ಆಯಿತು, ಆಯುರ್ವೇದಿಕ್ ಔಷಧ ತೊಗೊಂಡೆ ರೀ. ಎಷ್ಟು ತಗೋದ್ರಿ ಮನುಷ್ಯ ಆದಿಂದ್ರಿ. ತೊಗೊಂಡು ತೊಗೊಂಡ್ರಿ ಹೀಟ್ ಆದಂಗೆ ಆಗಿರಿ ಮುಖ ತುಂಬ ಎಲ್ಲ ಅಲರ್ಜಿಗತ್ಲೆ ಗುಳ್ಳೆ ಆದ್ರಿ ನನಗೆ. ನನ್ನ ಮುಖ ಮತ್ತೊಬ್ರಿಗೆ ತೋರಿಸ್ಲಾರ್ದಂಗೆ ಸುಮ್ಮನೆ ಅದ ರೀ. ಈಗ ಅನ್ಸ್ಬಿಟ್ಟೈತೆ ನನಗೆ ಯಾವ ದವಾಖಾನಿಗೆ ಹೋಗ್ಬಾರ್ದು, ಈ ಕಾಯಿಲೆಗೆ ದವಾಖಾನೆ ಅನ್ನೋದನ್ನ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ನೋಡಿ. ನಮ್ಮ ಮನಸ್ಸಿಗೆ ಗಟ್ಟಿ ಮಾಡ್ಕೊಂಡು ಮನಸ್ಸಿನಾಗ ಇರ್ಬೇಕು ಅನ್ನಂಗೆ ಆಗ್ಬಿಟ್ಟೈತ್ರಿ. ಮುಂಜಾನೆ ದವಾಖಾನೆ ಹೋಗೋಣ 10ಕ್ಕೆ ಎದ್ದೀನಿ ರೀ ನಾ. ರಾತ್ರಿ ಮಕ್ಕೊಂಡಾಕ್ರಿ 10ಕ್ಕೆ ಎದ್ದೀನಿ ರೀ. 10ರ ತನಕ ನನ್ನ ಮಗ ಕಸ ಹುಡುಗ್ಯಾನ್ರಿ, ಅವನೇ ಕಸ ಹುಡುಗಿ ಚಹಾ ಮಾಡ್ಕೊಂಡು ಕುಡಿದ್ರಿ. ದೀಪ ಹಚ್ಚಾನೇನಿಲ್ಲ ಏನೋ ರೀ. ಮತ್ತು ಆಯ್ತು ರೀ, ಅಷ್ಟು ಆಗಾನ ರೀ ಅವ್ನು ತಾನೇ ಇದು ಮಾಡಿ ಮತ್ತು ಅನ್ನಾರೇ ಮಾಡೋನು ಬಾ ಮಮ್ಮಿ ಅಂತೇಳಿ ಅನ್ನ ಮಾಡಿದಿರು. ಅನ್ನ ಮಾಡಿ ಇಬ್ಬರು ಕೂಡಿಸಿ ಊಟ ಮಾಡಿ ಬಂದೆ ರೀ. ನಮ್ಮ ಮನ್ಯಾನವ್ರಿಗೆ ಈಗ ಕಳಿಸಿರಿ. ವಿಡಿಯೋ ಮಾಡ್ಬೇಕನ್ನತ್ತೀನಿ ನೋಡಿರಿ. ಮತ್ತು ವಿಡಿಯೋ ಹಾಕ್ಲಿಕ್ರೆ ಯಾಕೆ ಹಾಕಿಲ್ರಿ, ಏನಾಗೈತ್ರಿ ಐತೆ ನಿಮಗೂ ಅರ್ಥ ಇದು ಆಗಂಗಿಲ್ಲರಲ್ಲ, ಅರ್ಥ ಆಗ್ಬೇಕ್ರಲ್ಲ, ಯಾಕೆ ಹಾಕಿಲ್ರಿ ಇವರು ಅಂತೇಳಿ ಅದು ಒಂದು ಮನ್ಸಿಗೆ ಇದು ಆದಂಗೆ ಆಕೈತೆ ಅಂತೇಳಿ ಮಾಡಾಕತ್ತೀನಿ ನೋಡಿರಿ. ನಿಮಗೂ ಒಂಥರ ಮೋಟಿವೇಶನ್ ಆಗ್ಬೋದು ನೋಡಿರಿ. ಈ ಥರ ಜನರ ಜೊತೆ ಯಾವ ಥರ ಇರ್ಬೇಕಂತೇಳಿ ಕಮೆಂಟ್ ಮಾಡಿರಿ. ನಾನು ಆ ಥರ ಇರೋಕೆ ಪ್ರಯತ್ನ ಮಾಡ್ತೀನಿ ನೋಡಿರಿ. ವಿಡಿಯೋ ಭಾಳ ಲೆಂತ್ ಆಗ್ತೈತ್ರಿ, ಬರೀ ಹೇಳಿದ್ದೆ ಹೇಳಾಕತ್ತಾರು, ನಮಗೇನು ಮನ್ಸಿಗೆ ಇದನ್ನ ಅನ್ಸ್ವಲ್ತು ಅನ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಏನು ನನ್ಗೆ ಬಂದಂಥ ಮನಸ್ಸಿನ ಮಾತನ್ನ ಹೇಳಿದ್ರೆ ನಾನೇನು ಬರ್ಕೋಬೇಕು, ಬರ್ಕೊಂಡು ಇಟ್ಕೊಂಡು ಆ ಥರ ಈ ಥರ ಆತು ಅದೇನಿಲ್ಲ ರೀ. ನನ್ನ ಮನಸ್ಸಿನಾಗ ಏನು ಬರ್ತೈತಿ ಅವಾಗಿಂದ ಅವಾಗೇ ಮಾತಾಡ್ತೀನಿ ರೀ. ನಾ ಮಾತಾಡಿದ್ದನ್ನು ನನಗೆ ಅದೇ ಎಫೆಕ್ಟ್ ಕೊಡಾಕತ್ತೈತೆ ನೋಡಿರಿ. ಅದು ಮುಚ್ಚಿಟ್ಕೋಬೇಕತ್ರೆ ಆ ಮುಚ್ಚಿಟ್ಕೋಬೇಕು ಅನ್ನೋ ಒಂದು ಮೈಂಡನೇ ಇಲ್ರಿ ನನಗೆ. ಮುಚ್ಚಿಟ್ಕೋಬೇಕು, ಹೇಳಬಾರ್ದಲ್ಲ ಇಂಥವ್ರ ಮುಂದೆ ಅನ್ನೋದು ರೀ. ನಾ ಹೇಳಿದ್ದನ್ನು ಅವ್ರು ನನಗೆ ಉಲ್ಟಾ ಮಾತಾಡಿ ತೋರ್ಸಾಕತ್ತಾರೆ. ತೋರಿಸ್ಲಿ ಬಿಡ್ರಿ ಅವ್ರಿಗೇನ. ನಾ ಎಷ್ಟು ಚಂದ ಹೊಲ್ಯಾಕತ್ತಿದ್ದೆ ರೀ ಬ್ಲೌಸ್ಗಳು ನೋಡಿರಿ. ಇಷ್ಟೆಲ್ಲ ಬ್ಲೌಸ್ ಹೊಲ್ದಿದ್ದೆ ರೀ ಒಂದು ವಾರದಾಗ. ಇವತ್ತು ಇಡೀ ದಿನ ಹಾಗೆ ಕುಂಡ್ರೆ ಪೀಕೋ ಹಾಕ್ಬೇಕತ್ತೆ ಅಷ್ಟೆಲ್ಲ ಸೀರೆ ಇಟ್ಟಿದ್ದೆ ರೀ ಅಷ್ಟು. ನೀನೆ ಮತ್ತು ಇನ್ನೂ ಸೀರೆ ಬಂದದವ್ರಿ. ಎಷ್ಟು ಚಂದ ನಡ್ದಿರ್ತೈತೆ ರೀ ನನ್ನ ಜೀವನ. ಈ ಥರ ಬಂದು ಕಾಲು ಎಳ್ದು ಮಾತಾಡೋಣ ರೀ, ಅಷ್ಟು ಮನುಷ್ಯಾಗ ಇದು ಆಗ್ಲತ್ತೈತೆ ನೋಡಿರಿ. ಕಾಲು ಎಳೆಯೋರು ಎಳಿಲ್ರಿ. ನಾನಂತೂ ಅವ್ರ ಮುಂದೆ ತಲೆ ಆರಾಮಿಲ್ಲ. ನನ್ನ ಮನಸ್ಸಿಗೆ ನಾ ಒಂದು ದಿನ ಏನೋ ಇದು ಮಾಡಿಕೊಂಡು ರೆಸ್ಟ್ ಮಾಡ್ತೀನಿ ಖರೆ, ಅವ್ರ ಮುಂದೆ ಇನ್ನೊಮ್ಮೆ ಹೇಳ್ಬಾರ್ದು ಅನ್ನಂಗೆ ಆಗ್ಬಿಟ್ಟೈತಿ ನೋಡ್ರಿ ನನ್ನ ಜೀವನ. ನಾನು ಹೇಳಂಗೆ ಇಲ್ರಿ, ನಾ ಕಾಲು ಮಾಡಂಗಿಲ್ಲ ರೀ ಇನ್ನೊಮ್ಮೆ. ಅಂಥವು ಮಾತಾಡೋರ ಜೊತೆ ಮಾತಾಡಬಾರ್ದು ಅನ್ನೋದು ಮನ್ಸು ಗಟ್ಟಿ ಮಾಡ್ಕೊಂಡ್ಬಿಟ್ಟು ನೋಡ್ರಿ ನಾ. ಇನ್ನೊಮ್ಮೆ ಹೇಳಬಾರ್ದು ಅನ್ನಂಗ್ರೆ. ಈ ವಿಡಿಯೋ ಲೆಂತ್ ಆಕೈತ್ರಿ ಇಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ಎಲ್ಲರಿಗೂ ಬಾಯ್ ನೋಡ್ರಿ.